ಹಾಯ್, ಹಲೋ, ನಮಸ್ಕಾರ. Siri PM YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಶ್ರಾವಣ ಮಾಸದ ಮೊದಲನೇ ಹಬ್ಬ ಅಂದರೆ ಪಂಚಮಿ ಹಬ್ಬದ ಶುಭಾಶಯಗಳು ರೀ. ಬರ್ರಿ, ಇವತ್ತಿನ ಡೇ ಹೆಂಗಿರ್ತೈತೆ ಅನ್ನೋದನ್ನ ಈ blog ಒಳಗೆ ನೋಡೋಣ.
Siri ಹೇಳಮ್ಮ Siri. ಇಲ್ಲೇ ಕಾರ್ ಕ್ಲೀನಿಂಗ್ ನಡ್ದೈತ್ರಿ ರೀ. ಹಾಯ್.
ನಾವು ಯಾವ ಥರ ಪಂಚಮಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತೇವೆ ಅನ್ನೋದನ್ನು ನಾವು ಈ ಬ್ಲಾಗ್ ಒಳಗೆ ನೋಡೋಣ ಬರ್ರಿ. ಫಸ್ಟಿಗೆ ಇವತ್ತು ಅಂದರೆ ಸೋಮವಾರ ಹೊರಗಿನ ದೇವರಿಗೆ ಹಾಲು ಎರೆದು ಬರ್ತೇವೆ ರೀ. ಹೊರಗಿನ ನಾಗಪ್ಪಗೆ ಹಾಲು ಎರೆದು ಬರ್ತೇವೆ. ಅಂದ್ರೆ ಈಗ ಮನೆತನದ ನಾಗಪ್ಪ ಇರ್ತಾನೆ ನೋಡಿರಿ, ನಾಗಪ್ಪನ ಕಟ್ಟಿ ಅವಕ್ಕೆಲ್ಲಕ್ಕೂ ಹೋಗಿ ಒಬ್ಬೊಬ್ಬರು ಒಂದೊಂದು ಮನೆತನದ್ದು ಒಂದೊಂದು ನಾಗಪ್ಪನ ಕಟ್ಟಿ ಇರ್ತಾವೆ ರೀ, ದೇವಸ್ಥಾನ ಟೈಪ್. ಅಲ್ಲಿ ಹೋಗಿ ಹಾಲು ಎರೆದು ಬರ್ತೇವೆ. ಆ ಸಿಂಬಾಲ್ ಒಳಗನ ನಮ್ಮ ಮಮ್ಮಿ ರಂಗೋಲಿ ಹಾಕ್ಯಾರ ನೋಡಿರಿ, ಅದಷ್ಟು ಕಾಣಿಸತ್ತಿಲ್ಲ. ಇವತ್ತು ಹೊರಗಿನ ಹಾಲು ಎರೆಯೋದ್ರಿಂದ ಹೊರಗಿನ ನಾಗಪ್ಪನ ಚಿತ್ರ ಹಾಕ್ಯಾರ. ಮಳೆ ಅದೆಲ್ಲ ಇರೋದ್ರಿಂದ ಕರೆಕ್ಟಾಗಿ ಕಾಣಿಸತ್ತಿಲ್ಲ ಅದು. ಇವತ್ತು ಹೊರಗೆ ಹಾಲು ಎರೆಯೋದು, ನಾಳೆ ಒಳಗಡೆ ಹಾಲು ಎರೆಯೋದು. ಎರಡು ಇವತ್ತಿಂದು ನಾಳಿದ್ದು ಈ ಬ್ಲಾಗ್ ಒಳಗನ ನೋಡ್ಬೋದು ನಾವು. ಕೊಕ್ಕೊಬತ್ತಿ ಕೊಡಬತ್ತಿ ಅದೆಲ್ಲ ಹಚ್ಚಿ ಮನೆ ಹಬ್ಬ ಅಂದ್ರನ ಚಂದ ರೀ. ಅದ್ರೊಳಗೆ ಶ್ರಾವಣ ಮಾಸದ ಮೊದಲನೇ ಹಬ್ಬ ಇದೆ. ಇನ್ಮ್ಯಾಗಿಂದ ಹಬ್ಬ ಸ್ಟಾರ್ಟ್ ಆದವು. ಎಲ್ಲರಿಗೂ ಹಬ್ಬ ಸಂಭ್ರಮ ಇದು. ಅದ್ರೊಳಗೆ ಎಸ್ಪೆಷಲಿ ಹೆಣ್ಮಕ್ಳ ಹಬ್ಬ ರೀ ಇದು, ಚಂದ ಇರ್ತೈತಿ ನೋಡಿರಿ. ಎಲ್ಲ ಕೊಕ್ಕೊಬತ್ತಿ ಕೊಡಬತ್ತಿ ಹಚ್ಚೀವಿ ನಾವು ನೀಟಾಗಿ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಹಬ್ಬಕ್ಕೆ ಯಾವ ಥರ ಎಲ್ಲ ಅಲಂಕಾರ ಮಾಡ್ಬೇಕಲ್ಲ ಅದನ್ನೆಲ್ಲ ಮಾಡಿಕೊಂಡು ಇವಾಗ ಹೊರಗಿನ ನಾಗಪ್ಪಗೆ ಹಾಲು ಎರೆಯಕ್ಕೆ ಹೊಂಟೇವ್ರಿ. ಬರ್ರಿ ಹೋಗೋಣಂತ. ಸಿರಿ ಔಟ್ಫಿಟ್ ತೋರಿಸ್ತೇನೆ ನೋಡ್ರಿ, ಸ್ವಲ್ಪ ದೊಡ್ಡದಾಗ್ಬಿಟ್ಟೈತೆ ಆಕಿಗೆ. ಒಲ್ಲೆ ಒಲ್ಲೆ ಅಂಥೇಳಿ ಎಷ್ಟೊತ್ತು ಅತ್ತು ಹಾಕಿಸ್ಕೊಂಡಾಳ, ಈ ಡ್ರೆಸ್ ಬೇಡ ನನಗೆ ಅಂಥೇಳಿ. ಅದು ಕೊಡ್ತೇವೆ ಇದು ಕೊಡ್ತೇವೆ ಅಂತ ಸ್ವಲ್ಪ ರಂಬಿಸಿ ಡ್ರೆಸ್ ಹಾಕೀವ್ರಿ.
ಹಿಂದೂ ಮಾಸದೊಳಗೆ ಶ್ರಾವಣ ಅಂದರೆ ಅದೊಂದು ವಿಶೇಷನ ರೀ. ಇನ್ನು ಸಾಲು ಸಾಲಾಗಿ ಹಬ್ಬಗಳು ಸ್ಟಾರ್ಟ್ ಆಗ್ತಾವೆ. ಅದರೊಳಗೆ ಶ್ರಾವಣ ಮಾಸದ ಮೊದಲನೇ ಹಬ್ಬನೇ ನಾಗರ ಪಂಚಮಿ ಹಬ್ಬ ರೀ. ಇದು ಇನ್ನೂ ವಿಶೇಷ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಎಂದು ನಾಗರ ಪಂಚಮಿಯನ್ನು ಆಚರಿಸಲಾಗುತ್ತದೆ ರೀ. ಈ ದಿನನ ನಾವು ಹುತ್ತಕ್ಕೆ ಅಥವಾ ಕಲ್ಲಿಗೆ ಹಾಲೆರೆದು ಪೂಜೆ ಸಲ್ಲಿಸೋದು ಸನಾತನದಿಂದನೂ ವಾಡಿಕೆ ಆಗೈತೆ ರೀ. ಈ ಹಬ್ಬನ ಆಚರಿಸೋದ್ರಿಂದ ಅಥವಾ ಈ ಪೂಜೆನ ಮಾಡೋದ್ರಿಂದ ಹಲವಾರು ಪ್ರಯೋಜನಗಳು ಅದಾವ ರೀ. ಅದೇ ಥರ ಚರ್ಮ ವ್ಯಾಧಿ ರೋಗ ಆಗಲಿ, ಸಂತಾನ ಉತ್ಪತ್ತಿ ಆಗಲಿ, ದೃಷ್ಟಿದೋಷ ಆಗಲಿ ಎಲ್ಲವೂ ನಿವಾರಣೆ ಆಗ್ತೈತೆ ರೀ. ಇದು ಈ ಪೂಜೆನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಬೇಕು. ಹಾಗೆ ಈ ಹಬ್ಬನ ಅಣ್ಣ ತಂಗಿ ಹಬ್ಬನೂ ಅಂತಂದು ಕರೀತಾರೆ ರೀ. ಎಲ್ಲರಿಗೂ ಹೆಣ್ಮಕ್ಳಿಗೆ ತವ್ರ ಮನೆಗೆ ಬಂದು ಹಬ್ಬ ಮಾಡೋದಂದ್ರೆ ಎಲ್ಲಿಲ್ಲದ ಸಡಗರ ಸಂಭ್ರಮನ ಅಂತಂದು ಹೇಳ್ಬೋದು ರೀ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟೀವಿ. ಚಂದ ಆಯ್ತು ಪೂಜೆ. ಸ್ವಲ್ಪ ಹೊತ್ತು ಆಯ್ತು ರೀ ಪೂಜೆ ಮುಗಿಸ್ಕೊಂಡ್ಬಂದು ಕೂತ್ಕೊಂಡಿದ್ವಿ. ಆಮೇಲೆ ಊಟಕ್ಕೆ ಬಂದ್ರೆ ಊಟಕ್ಕೆ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವತ್ತಿನ ಡೇದು ಊಟ ನಮ್ಮದು ಸ್ಪೆಷಲ್ ಉಸುಳಿ ಅದೆಲ್ಲ ಐತೆ ನೋಡ್ರಿ. ಬರ್ರಿ ಊಟ ಮಾಡೋಣಂತ. ಇದೇ ಬ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ ರೀ. ಸಾರಿ. ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಸಾರಿ ಪಂಚಮಿ ಹಬ್ಬದ ಶುಭಾಶಯಗಳು ರೀ. ಬ್ಲಾಗ್ನ ನಾನು ಕಂಟಿನ್ಯೂ ಮಾಡೇನಿ. ನಾನು ನಿನ್ನೆ ಹೇಳಿದ್ದೆಲ್ಲ ರಂಗೋಲಿದು, ಅದು ನಿನ್ನೆ ಅಷ್ಟು ಕ್ಲಿಯರ್ ಇರಲಿಲ್ಲ, ಇವತ್ತು ಒಂದು ಸ್ವಲ್ಪ ಕ್ಲಿಯರ್ ಐತಿ. ಮಳೆ ಇರೋದ್ರಿಂದ ಕರೆಕ್ಟಾಗಿ ಯಾವುದೂ ಕಾಣತ್ತಿಲ್ಲ ರೀ. ಇವತ್ತು ನಾಗಪ್ಪನ ನೋಡ್ರಿ ಒಳಗದಾವು. ಅಂದರೆ ಇವತ್ತು ನಾವು ನಾಗಪ್ಪನ ಮನೆ ಒಳಗನ ಮಣ್ಣಿಲೇ ನಾಗಪ್ಪನ ಮಾಡಿ ಪೂಜೆ ಮಾಡಿ ಅದಕ್ಕೆ ಹಾಲು ಎರಿತೀವಿ. ಬರ್ರಿ ಇವತ್ತಿನ ಡೇನು ಹೆಂಗಿರ್ತೈತಿ ಅನ್ನೋದನ್ನು ಈ ಬ್ಲಾಗ್ ಒಳಗೆ ನೋಡೋಣಂತ. ನಾವು ಅಪ್ಪಾಜಿನ ಸ್ನಾನ ಮಾಡಿ ಪೂಜೆ ಮಾಡಿ ಇವಾಗ ನಾಗಪ್ಪನ ಮಾಡಾತಾರೆ. ನಮ್ಮ ಮಮ್ಮಿ ಒಳಗಡೆ ಅಡುಗೆ ಅದೆಲ್ಲ ಮಾಡಾತಿದ್ರು ಇಡಿಗೆ ಅಂಥೇಳಿ. ಇದನ್ನು ಮಣ್ಣನ್ನು ಹೊಲಕ್ಕೆ ಹೋಗಿ ಹುತ್ತದ ಮಣ್ಣು ತೊಗೊಂಬಂದಾರಿ ಅವರು, ಪ್ಯೂವರು ಹುತ್ತದ ಕಡೆಗೆ ಹೋಗಿ. ಅದು ಈಗ ಹಂಗೆ ನಾರ್ಮಲ್ ಮಣ್ಣು ತೊಗೊಂಬಂದ್ರೆ ಅದು ಆಗಂಗಿಲ್ಲಂತ್ರಿ, ಏನು ಬಿಸಾಕ ಸರಿ ಮಾಡೋಕೆ ಆಗಂಗಿಲ್ಲಂತ. ಹುತ್ತದ ಮಣ್ಣು ಆದ್ರೆ ಸರಿ ಆಕತಿ ಅಂತೇಳಿ ಹುತ್ತಾನ ಹುಡ್ಕೊಂಡು ಹೋಗಿ ತೊಗೊಂಡು ಬಂದಾರ. ಕೆಲವೊಂದು ಕಡೆ ಮಣ್ಣು ಅದೆಲ್ಲ ಸಿಗಲಿಲ್ಲ ಅಂತಂದ್ರೆ ರೆಡಿ ಮಾಡಿ ಇಟ್ಟು ಅದಕ್ಕೆ ಹಾಲು ಎರಿತಾರೆ ರೀ.
ಟಿಫಿನ್ಗೆ ಅಂತೇಳಿ ವಡಿ, ಬಿಸಿ ಬಿಸಿ ವಡಿ ರೆಡಿ ಆಗಾಕತ್ತಿದ್ವು. ಎಡಿಗೆ ತೆಗೆದಿಟ್ಟು ಈಗ ನಾವು ತಿನ್ಬೇಕ್ರಿ. ಎಡಿಗೆ ಆಲ್ರೆಡಿ ನಮ್ಮ ಮಮ್ಮಿ ತೆಗೆದಿಟ್ಟಿರ್ಬೇಕು. ನಾವು ಸ್ನಾನ ಮಾಡಿ ಬಂದು ಹಸಿವಾಗ್ಯಾವು. ಟಿಫಿನ್ ಮುಗಿಸ್ಕೊಂಡು ಮತ್ತೀಗೆಲ್ಲ ಊರ ಕಡೆ ಎಲ್ಲ ದೇವಸ್ಥಾನಕ್ಕೆಲ್ಲ ಎಡೆ ತೊಗೊಂಡು ಹೋಗ್ಬೇಕ್ರಿ. ಅದು ಒಂದು 2 ತಾಸು ಆಕೈತಿ. ಎಲ್ಲ ದೇವರಿಗೂ ಹೋಗಿ ಬರೋದಂದ್ರೆ ಸ್ವಲ್ಪ ಲೇಟ್ ಆಕೈತಿ. ಆಮೇಲೆ ಇವತ್ತು ಹೊಳ್ಳಿ ಗಂಗವ್ವನ ಪೂಜೆನೂ ಮಾಡ್ತೇವೆ ರೀ ನಾವು. ಅದರದ್ದು ಈಗ ಹೋಗ್ತೇವೆ, ಅಲ್ಲಿ ತೋರಿಸ್ತೇನೆ ಹೆಂಗಿರ್ತೈತಿ ಅನ್ನೋದನ್ನು. ಅಕ್ಕಿ ಹುಗ್ಗಿ, ಅನ್ನ, ಶಾಂಡ್ಗಿ, ಬಳಕಾಯಿ, ಆಮೇಲೆ ಎರಡು ಥರದ ಪಲ್ಯ ರೀ. ಒಂದು ಮುಳಗಾಯಿ, ಇನ್ನೊಂದು ಹೆಸರು ಕಾಳು. ಆಮೇಲೆ ವಡಿನ ಮೊದಲಿಗೆ ಸ್ಟಾರ್ಟಿಂಗ ಮಾಡುವಾಗ ಎಡಿಗೆ ಅಂತೇಳಿ ತೆಗೆದಿಟ್ಟು ಆಮೇಲೆ ನಾವು ತಿಂತೇವೆ. ಆಮೇಲೆ ಕಡುಬು. ಇಷ್ಟು ಹಬ್ಬದ ಅಡುಗೆ ರೀ. ಹಾಲು, ತುಪ್ಪ. ಎಡೆ ಅಂತೂ ಫುಲ್ ರೆಡಿ ಆಗಾಕತೈತಿ. ನಾವು ರೆಡಿಯಾಗಿ ಇಲ್ಲಿ ಮನೆ ಒಳಗೆಲ್ಲ ಎಡೆ ಹಿಡ್ಕೊಂಡು ಹೊರಗಡೆ ಎಲ್ಲ ದೇವಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕು. ನೋಡಿರಿ, ಇವತ್ತು ಒಳಗೆ ಹಾಲು ಇರೋದ್ರಿಂದ ಇವತ್ತು ನಿನ್ನೆ ನಾರ್ಮಲ್ ನೀರೇ ಇಲ್ವ, ತೆಂಗಿನಕಾಯಿ ಒಡೆದಿರ್ತೇವಲ್ಲ, ಅದರ ಹಾಲಿಂದ ಕರ್ಕಿ ಪತ್ರಿಯಿಂದ ಹಾಲು ಎರ್ತಿದ್ವಿ. ಇವತ್ತು ಬೆಲ್ಲದ ಹಾಲು, ಅದು ವೀಳ್ಯದೆಲೆಯಿಂದ ಹಾಲು ಎರಿಬೇಕು. ಎಲ್ಲರಿಗೂ ನಾಗಪ್ಪ ಆಶೀರ್ವಾದ ಮಾಡಲಿ. ಸಿರಿನೂ ಹಾಲು ಎರ್ಯಾತಳ್ರಿ. ನಿನ್ನೆ ಹೌದು ಹೇಳ್ಬೇಕಿದ್ದನ, ನಿನ್ನೆ ಸಿರಿ ನನ್ನ ಕಾಲ ಮೇಲೆ ನಿಂತ್ಕೊಂಡು ಹಾಲು ಎರ್ದಾಳ್ರಿ, ಕೆಳಗೆ ಇಳಿವಲ್ಲ ರಾಡಿ ಐತಿ ಅಲ್ಲಿ ಅಂತೇಳಿ. ಇವತ್ತು ನೋಡ್ರಿ, ನೀನು ಒಂದ್ಸತಿ ನಾನು ಎರ್ಸಿದ್ದು ನೋಡ್ಕೊಂಡಾಳಲ್ಲ, ಇವತ್ತು ಅವಳೆ ಹಾಲು ಎರ್ಯಾತಾಳ. ಮತ್ತು ಅವಳ ಬಗ್ಗೆ ಹೇಳ್ತೇನೆ ಅಂತೇಳಿ ನೋಡಾತಾಳ. ಮನೆ ಒಳಗೆ ಎಲ್ಲ ದೇವರಿಗೂ ಎಡೆ ಹಿಡ್ಕೊಂಡು ಈಗ ಫಸ್ಟಿಗೆ ದೇವರಿಗೆ ಮಾತಂಗ್ಯವ್ಗೆ ಬಂದ್ವಿ ರೀ. ಮಾತಂಗ್ಯವ್ಗೆ ಎಡೆ ಹಿಡ್ಕೊಂಡು ನೆಕ್ಸ್ಟ್ ಎಲ್ಲಮ್ಮಗೆ ಹೋಗ್ಬೇಕು. ದೂರ ದೂರ ಇರೋದ್ರಿಂದ ಒಂದೆರಡು ದೇವರಿಗೆ, ದೂರ ಇರೋ ದೇವ್ರಿಗೆ ಬೈಕ್ನಲ್ಲಿ ಹೋಗಿ ಆಮೇಲೆ ಹೊಳಿ ಗಂಗವ್ವ ಅದೆಲ್ಲ ಮನೆ ಹತ್ರ ಅದಾವು. ಹಾಗಾಗಿ ಮನೆಯಿಂದ ಹೋದ್ರಾತು ಅಂಥೇಳಿ ಒಂದೆರಡು ದೇವಸ್ಥಾನ, ಆಮೇಲೆ ಎಲ್ಲಮ್ಮನ ಗುಡಿ, ಆಮೇಲೆ ಮಾತಂಗ್ಯವ್ವ ಒಂದು ಸ್ವಲ್ಪ ಮನೆಯಿಂದ ದೂರ ಅದಾವು. ಹಂಗಾಗಿ ಬೈಕ್ ಮೇಲೆ ಬಂದ್ವಿ ನಾನು ನನ್ನ ತಮ್ಮ.
ಸಿರಿ ಬಾ ಇಲ್ಲಿ, ಡ್ರೆಸ್ ತೋರಿಸ್ ಬಾ. ಸೂಪರ್. ಯಾರು ತಂದಾರಮ್ಮ ಡ್ರೆಸ್? ಅಜ್ಜ.
ಅಲ್ಲಿಂದ ನೆಕ್ಸ್ಟ್ ದ್ಯಾಮವ್ವನ ಗುಡಿಗೆ ಬಂದ್ವಿ ರೀ. ಸಿರಿ ಒಬ್ಳು ಕಾಡ್ಸಾತಾಳ್ರಿ, ಕೆಳಗೆ ಇಳಿವಲ್ಲ ರಾಡಿ ಐತಿ ಅಂಥೇಳಿ. ಅವಳನ್ನ ಕರ್ಕೊಂಡು ಮಳೆ ಒಳಗೆ ಎಡೆ ತೊಗೊಂಡು ಹಂಗೆ ಹೊಂಟೇವಿ ನಾವು. ನೋಡ್ರಿ, ದೇವಿ ದರ್ಶನ ಅಂತೂ ಭಾಳ ಚಂದ ಆತು, ಚಲೋ ಆತು.
ಈಗ ಇದೇನು ಸರ್ಕಲ್ ಐತಲ್ರಿ, ಇಲ್ಲೇ ದೇವಸ್ಥಾನನೂ ಒಂದೇ ಕಡೆಗೆ ಅದಾವ ಇಲ್ಲೇ. ಇದೊಂದು ನಮಗೆ ಪ್ಲಸ್ ಪಾಯಿಂಟ್. ಅಂದ್ರೆ ಈಗ ಇಲ್ಲಿ ಈ ಸರ್ಕಲಿಗೆ ಬಂದುಬಿಟ್ವಿ ಅಂದ್ರೆ ಎಲ್ಲಾನು ಒಂದೇ ಕಡೆಗೆ ಆಗ್ಬಿಡ್ತಾವೆ ದೇವರು. ಅದೊಂದು ಚಲೋ ಐತಿ ಇವ್ರೊಳಗೆ. ಇದೊಂದು ಎಡೆ ಇವೆಲ್ಲ ಮುಗಿಸ್ಕೊಂಡು ಹೊಳಿಗಂಗೋಗೊಂದು ಹೋಗಿ ಬಂದ್ರೆ ಮುಗಿತೈತಿ. ಪಂಚಮಿ ಹಬ್ಬದೊಳಗನ ನಾವು ಹೊಳಿಗಂಗವ್ವನ ಪೂಜೆ ಮಾಡ್ತೀವಿ ರೀ. ವರ್ಷಕ್ಕೆ ಒಂದು ಸತಿ ಬಂದು ಪೂಜೆ ಮಾಡ್ಕೊಂಡು ಹೋಗಿರ್ತೇವೆ. ಹೊಳಿಗಂಗವ್ವನ ಅಂದ್ರೆ ಹೆಣ್ಣು ತಾಯಿಗೆ, ಭೂತಾಯಿಗೆ ಸೀರೆ ಅದನ್ನೆಲ್ಲ ತೊಗೊಂಡು ಬಂದು ಏರಿಸಿ ಎಡೆ ಹಿಡ್ಕೊಂಡು ಹೋಗ್ತೀವಿ. ಆ ಪ್ರೊಸೆಸ್ ಹೆಂಗೆ ಹೆಂಗೆ ಇರ್ತೈತೆ ಅನ್ನೋದನ್ನು ನೋಡಿರಿ. ಮೊದಲು ಮಳಲು ತೊಗೊಂಡು ಒಂದು 5 ಮುಟ್ಗೆ ಇಟ್ಟು ಅದಕ್ಕೆಲ್ಲ ಪೂಜೆ, ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಿ, ಅವು ಹೆಣ್ಣಿಗೆ ಯಾವ ಯಾವ ಥರ ಅರ್ಶಿನ ಎಲ್ಲ ಕೊಡ್ತಾರಲ್ಲ ಹೆಣ್ಮಕ್ಳಿಗೆ, ಆ ಥರ ಎಲ್ಲ ಅದಕ್ಕೂ ಹಚ್ಚಿ, ಆಮೇಲೆ ಉಡಿ ಅಕ್ಕಿ ಇಟ್ಟು, ಎಡೆ ಇಟ್ಟು, ಆಮೇಲೆ ನಾವೇನು ಮಣ್ಣೆತ್ತಿನ ಅಮಾವಾಸ್ಯೆಗೆ ಬಸವಣ್ಣನ ಪೂಜೆ ಮಾಡಿರ್ತೇವೆ ರೀ. ಆ ಬಸವಣ್ಣನ ಇಲ್ಲಿವರೆಗೂ ಈ ಪಂಚಮಿ ಹಬ್ಬದ ದಿವಸನೇ ಇಟ್ಟುಕೊಂಡಿರ್ತೇವೆ. ಅದನ್ನು ತೊಗೊಂಬಂದು ಅದನ್ನು ಮತ್ತೊಂದು ಸತಿ ಪೂಜೆ ಮಾಡಿ, ಅದನ್ನ ಪೂಜೆ ಎಲ್ಲ ಆದಮೇಲೆ ನೀರೊಳಗೆ ಬಿಡ್ತೇವೆ ರೀ. ಅಲ್ಲಿವರೆಗೂ ಅದನ್ನು ಹುಡುಗರು ಆಟ ಆಡೋಂಗಿಲ್ಲ, ಆಲ್ಮೋಸ್ಟ್ ಅವಾಯ್ಡ್ ಮಾಡಿರ್ತೇವೆ ಕೊಡಾಕ. ಹಠ ಮಾಡಿದ್ರೆ ಮತ್ತು ಕೊಡಲೇಬೇಕಾಕತಿ. ನೋಡಿರಿ, ಈ ಥರ ಈಗೇನು ಐದು ಮಳಲು ಅದಾವಲ್ಲ, ಇದಕ್ಕೆಲ್ಲ ಪೂಜೆ ಮಾಡಿ ಮತ್ತು ಇದನ್ನು ನಾವೇ ಇಡ್ಬೇಕು ರೀ 5 ಸತಿನೂ. ಆಮೇಲೆ ಮತ್ತು ನಾವೇ ಅದನ್ನು ಕ್ಲೀನಾಗಿ ತೊಳಿಬೇಕು. ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದೀವಿ ರೀ. ಊಟ ಮಾಡಬೇಕು, ಟೈಮ್ ಆಗೈತಿ. ಹಬ್ಬದ ಊಟ ಅಂದ್ರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ? ಮೊದ್ಲಿಗೆ ನಾವು ಹಬ್ಬದ ಊಟ ಮಾಡ್ಬೇಕು. ನಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Thank you, thank you for watching this video.